ಗುಡ್ ಮಾರ್ನಿಂಗ್ ಸ್ನೇಹಿತರೆ, ನಮ್ಮ ಮತ್ತೊಂದು ವ್ಲಾಗ್ಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ನಾವಿವಾಗ ಎಲ್ಲಪ್ಪ ಇದ್ದೀವಿ ಅಂದರೆ ಛತ್ರಪುರಲ್ಲಿ ಇದ್ದೀವಿ. ಲೋಡಿಗೆ ಬಂದಿದ್ದೀವಿ. ರಾತ್ರಿ ಲೋಡ್ ಸೆಟ್ ಆಯಿತು. ಇಲ್ಲಿ ಕಾಟದ ಹತ್ರ ನಿಲ್ಸ್ಕೊಳಕ್ಕೆ ಹೇಳಿದ್ರು, ಬಂದ್ಬಿಟ್ಟು ಕಾಟದ ಹತ್ರ ನಿಂತ್ಕೊಂಡಿದ್ದೀವಿ. ಬೆಳಗ್ಗೆಯಿಂದ ಪಾರ್ಟಿ ಹತ್ರ ಮಾತಾಡ್ತಾ ಇದ್ದೀವಿ. ಹನ್ನೊಂದು ಗಂಟೆ ಆಯಿತು. ಜಸ್ಟ್ ಫೋನ್ ಮಾಡಿದ್ದ ಪಾರ್ಟಿ, ಬರ್ತಾ ಇದ್ದೀನಿ, ಇನ್ನು ಐದು ನಿಮಿಷದಲ್ಲಿ ಅಲ್ಲಿ ಇರ್ತೀನಿ ಕಾಟ ಹತ್ರ ಅಂತ ಹೇಳ್ಬಿಟ್ಟು. ಸಿದ್ಧಿ ವಿನಾಯಕ ಅಂತ ಹೇಳ್ಬಿಟ್ಟು ವೇ ಬ್ರಿಡ್ಜು ಖಾಲಿ ಗಾಡಿ ಕಾಟ ಮಾಡ್ಕೊಂಡೋಗಿ ಲೋಡ್ ಮಾಡ್ಕೊಂಡ್ ಬರಬೇಕು. ಕಾಟ ಮಾಡಿಸ್ಕೊಂಡು ಸೀದಾ ವೇರ್ ಹೌಸಿಗೆ ಬಂದಿದ್ದೀವಿ. ಈ ಗೇಟಲ್ಲಂತೆ ಲೇಬರ್ ಬಂದಮೇಲೆ ಎಲ್ಲಿಗೆ ಬೇಕೋ ಅಲ್ಲಿಗೆ ಹಾಕಿಸ್ಕೊಂತಾರೆ, ಸೈಡಲ್ಲಿ ಹಾಕಿ ಅಂತ ಹೇಳಿದ್ದಾರೆ. ಗಾಡಿ ಸೈಡಲ್ಲಿ ಹಾಕ್ಬಿಟ್ಟು ಈಗ ಪ್ಲಾಟ್ಫಾರಮ್ಗೆಲ್ಲ ಟಾರ್ಪಲ್ ಹಾಕ್ಬಿಟ್ಟು ಅಡುಗೆ ಮಾಡ್ಕೋಬೇಕು ಊಟಕ್ಕೆ. ಹನ್ನೆರಡು ಗಂಟೆಗೆ ಲೇಬರ್ ಬಂದರು, ಲೋಡಿಂಗ್ ಎಲ್ಲ ಸ್ಟಾರ್ಟ್ ಮಾಡಿದ್ರು. ಸೈಡ್ಗೂ ಪ್ಲಾಟ್ಫಾರಮ್ಗೆಲ್ಲ ಟಾರ್ಪಲ್ ಹಾಕಿದ್ದೀವಿ. ಸೈಡ್ಗೆ ಯಾಕಪ್ಪ ಹಾಕಿದ್ದೀವಿ ಅಂದರೆ ಡ್ಯಾಮೇಜ್ ಆಗಿರೋ ಪಾಕೆಟ್ಗಳು ಹಾಕ್ಬಿಡ್ತಾರೆ ರೋಡಲ್ಲೆಲ್ಲ, ಚೆಲ್ಲೋಗ್ಬಿಟ್ಟು ಬಿದ್ದೋಗ್ಬಿಟ್ಟು ಸಾಲ್ಟೇಜ್ ಬರುತ್ತೆ. ಅದಕ್ಕೆ ಸೈಡ್ಗೂ ಟಾರ್ಪಲ್ ಹಾಕಿದ್ದೀವಿ, ಕೆಳಗಡೆ ಬೀಳ್ದಂಗೆ ಇರಲಿ ಡ್ಯಾಮೇಜ್ ಇರೋ ಪಾಕೆಟ್ಗಳ್ದು ಅಂತ. ಎಲ್ಲ ಚೆಲ್ಲಿದ್ರೆ ಗಾಡಿ ಒಳಗಡೆನೇ ಇರಬೇಕು, ಸಾ ಅವಾಗ ಸಾಲ್ಟೇಜ್ ಬರಲ್ಲ ಅಂತ. ನೋಡಿ, ಇವರು ಚೀಲ ಎತ್ಕೊಂಡು ಹೋಗಕ್ಕೆ ಯಾವ ಥರ ಟೆಕ್ನಿಕ್ ಮಾಡ್ಕೊಂಡಿದ್ದಾರೆ. ಕೆಳಗಡೆ ಚೀಲದು ಬೆಲ್ಟ್ ಥರ ಹಾಕ್ಕೊಂಡಿದ್ದಾರೆ. ನಮ್ಮ ಕಡೆ ಈ ಥರ ಎಲ್ಲ ನಾವು ನೋಡಿಲ್ಲ, ಈ ಕಡೆ ಎಲ್ಲ ಇದೇ ಥರನೇ ಮಾಡ್ಕೊಂಡು ಮತ್ತೆ ಅದೇ ಕಾಟಕ್ಕೆ ಬಂದಿದ್ದೀವಿ ಲೋಡ್ ಗಾಡಿ ಕಾಟ ಮಾಡ್ಸೋಕ್ಕೆ.
ನಾನ್ನೂರು ಕೆ ಜಿ ಕಮ್ಮಿ ಬಂದಿದೆ, ಅದಕ್ಕೆ ವಾಪಸ್ ಲೋಡ್ ಮಾಡೋಕೋತಿತ್ತು.
ಇದರಲ್ಲಿ ಗೋಧಿ ತೆಗೆದು ಶಾಂಪಲ್ ನೋಡ್ತಾರೆ ಯಾವ ತರ ಇದೆ ಕ್ವಾಲಿಟಿ ಅಂತ. ಮೂಟೆಗೆ ಹಿಂಗ್ ತೆಗೆದ್ಬಿಟ್ಟು ಹಿಂಗ್ ಎಳ್ಕೊಂತಾರೆ, ಅವಾಗ ಇದ್ರಲ್ಲಿ ಗೋಧಿ ಬರುತ್ತೆ.
ಹೊಟ್ಟೆಗೆ ಚುಚ್ಚರೆ.
ರವಿನು ಗೌತಮು ಹೋಗ್ಬಿಟ್ಟು ಪಾನಿಪುರಿ ತಿನ್ಕೊಂಡು ನನಗೂ ಪಾರ್ಸಲ್ ತೊಗೊಂಬಂದಿದ್ದಾರೆ. ನನಗೆ ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ನಾನು ಹೋಗೋಕ್ಕಾಗಲಿಲ್ಲ. ತಿನ್ಕೊಂಡು ಬಂದ್ರಾ? ತಿನ್ಕೊಂಬಂದ್ರಾ?
ಹಾ, ಚೆನ್ನಾಗಿದೆ.
ಚೆನ್ನಾಗೈತಾ? ಏ ಒಂಥರ ಸ್ವೀಟ್ ಐತೆ.
ಹಾ, ಸ್ವೀಟ್ ನಿಮ್ ಕಟ್ಟ ಮಿಟ್ಟ.
ಏನು ಸಾಸು ಹಾಕಿದಾರಾ?
ಹಾ, ಸಾಸ್.
Tomato sauce.
ಹಾ, ಮತ್ತೆ ಕಟ್ಟ ಮಿಟ್ಟದಿತ್ತು ಹುಳಿ ಟೈಪ್.
ಹಾಂ,
ಅದು ಆಗ ನಿಮ್ಗೆ ಹಾಕಿರೋ ಗೊತ್ತಿಲ್ಲ, ನಾವು ಎಕ್ಸ್ಟ್ರಾ ಹಾಕತ್ತೆ.
ಹೌದಾ? ಒಂಥರ ಆಯ್ತಪ್ಪ ಇದು.
ಹಾ.
ನಮ್ಮ ಸೈಡ್ ಥರ ಇಲ್ಲ, ನಮ್ಮ ಬೆಂಗಳೂರು ಸ್ಟೈಲ್ ಇಲ್ಲ.
ಹಾ, ಇದು ಆಲೂ, ಅದೇ ಫೇಮಸ್ ಆಲೂ ಟಿಕ್ಕಿ, ಆಲೂ ಟಿಕ್ಕಿ. ಹಾ.
ಆಲೂ ಟಿಕ್ಕಾ, ಆಲೂ ಟಿಕ್ಕಾ.
ಹಾ. ಹಾ.
ಅವನಲ್ಲ ರವಿ?
ಅವ್ರು ಅಲ್ಲೆಲ್ಲ ಟೀ ಕೊಡೋಕೆ ಏನಕ್ಕೋ ಅವರು.
ಹೌದಾ?
ಹ್ಮ್.
ನಿಂಗೆ ಕುಡಿಯೋದಿಲ್ವಾ ಟೀ?
ಹಾ, ಟೀ ಕೊಡ್ತಾರೆ.
ಹೋಗಿ ಒನ್ ಟೈಮ್ ಆದರೂ ಕುಡಿಯೋ ದಿನಕ್ಕೆ.
ಚಳಿ ರಾತ್ರಿ ನೈಟ್ ಚಳಿ ಅದ ಟೀ ಕೊಡು.
ನೈಟ್ ಇನ್ನೇನು ಮಲ್ಕಂತೀಯ ಬೆಡ್ಶೀಟ್ ಹೊಚ್ಕೊಂಡು?
ಇಲ್ಲ, ನಾಲ್ಕು ಗಂಟೆಗೆ ಲೋಡ್ ಆಯ್ತು, ಈಗ ಏಳು ಗಂಟೆ ಆಯ್ತಾ ಬಂತು, ಇನ್ನೂ ಬಿಲ್ ಬರ್ಲಿಲ್ಲ.
ಆ
ಈಗ ಬಿಲ್ ತಕಂಬಕ್ಕೆ ಈಗ ಯಾವ ಊರಿಗೆ ಹೋಗ್ತಿತ್ತ?
ಛತ್ರಪುರ.
ಹಾ, ಚಿತ್ರಪುರಕ್ಕೆ ಅಲ್ಲಿ ಬಿಲ್ ಎಲ್ಲ ಬರುತ್ತಂತೆ, ಅಲ್ಲಿಗೆ ಹೋಗ್ತಿತ್ತು ಈಗ.
ಅಣ್ಣ ಬರ್ಬೇಕಾದ್ರೆ ಹೇಳ್ದಲ್ಲ ಈ ರೋಡಾಗೆ ಕಳ್ತನ ಕಾಡು ಅಂತ.
ಹಾ ಹಾ
ಇವಾಗೆಲ್ಲ ಬಿಲ್ ಎಲ್ಲ ಕೊಟ್ರು, ಈ ಟೈಮೇ ಕೊಟ್ಟವ್ರಲ್ಲ, ಈ ಟೈಮಾಗ ಹೋಗ್ಬೋದ ನಾವು?
ಹಾ ಬೇಡ ರವಿ, ಮೊನ್ನೆ ಏನೋ ಮೂರ್ ತಿಂಗಳು ಮುಂಚೆ ನಮ್ ಫ್ರೆಂಡು ನಾಗ ಅಂತ ಇದ್ದಾನ, ಅವ್ರ ಅಣ್ಣನ್ ಗಾಡಿಗೇನೋ ಒಂದು ಮೂರ್ ಚೀಲ ಗೋಧಿನೂ ಬಿಟ್ಟಿರ್ಲ್ವಂತೆ, ಕದ್ದಿದ್ರಂತೆ.
ಹಾ ಹಾ
ಯಾಕೆ ಸುಮ್ನೆ ಈಗ ಒಂದ್ ವರ್ಷದ ಮುಂಚೆ ಅವ್ರ ಓನರ್ ಗಾಡಿಗೆ ಎಂಟ್ ಚೀಲ ಬಟಾಣಿ ಹೋಗಿದ್ವು.
ಹಾ.
ನನಗ್ ಡೌಟ್ ಇತ್ತು ಅಲ್ಲಿ, ನಿಮಗ್ ತೋರ್ಸುದ್ನಲ್ಲ ನಾನು ಟೀ ಅಂಗಡಿ ಕಾಡಲ್ಲಿ, ಆದ್ರೆ ಏನು ಇಲ್ಲ ಕಣ, ಅಲ್ಲಿ ಏನು ಇರಲ್ಲ.
ಅದೇ
ಯಾರು ಒಂದ್ ಗಾಡಿ ನಿಲ್ಸಿರೋದ್ ನೋಡಿಲ್ಲ ನಾನು.
ಬರೀ ಕುರ್ಕುರೆ ಪ್ಯಾಕೆಟ್ ತಗ್ಲಾಕಂಡಿ.
ಆ ಒಂದ್ ನಾಲ್ಕೈದು ಕುರ್ಕುರೆ ಪಾಕೆಟ್ ತಗ್ಲಾಕೊಂಡವ್ರೆ, ಒಂದ್ ಎರಡ್ ಮೂರ್ ಬೈಕ್ ಇರ್ತಾವ ಅಷ್ಟ್ ಬಿಟ್ರೆ ಅಲ್ಲಿ ಇನ್ನೇನು ಇರಲ್ಲ.
ಹಾ
ನಾನ್ ಡೇ ಟೈಮ್ ಬರುವಾಗ್ಲೂ ನೋಡಿದೀನಿ, ಒಂದ್ ಗಾಡಿನೂ ನಿಲ್ಸಿರಲ್ಲ ಅಲ್ಲಿ.
ಹಾ
ಟೀ ಕುಡಿಯಕ್ಕಾಗ್ಲಿ ಇನ್ನೊಂದ್ಕಾಗ್ಲಿ ಮತ್ತೊಂದ್ಕಾಗ್ಲಿ ಹಿಂಗೆ ಇದೆ.
ಹಾ
ಅಲ್ಲಿ ಮುಂದಗಡೆ ಈ ಬರುವಾಗ ಇಳಿಯೋದ್ ಡೌನು, ಹೋಗ್ತಾ ಅಪ್ಪಲ್ಲ ಅಲ್ಲಿ ಗಾಡಿಗಳು ಸ್ಲೋ ಆಗ್ತಾವ.
ಹಾ
ಆ ಟರ್ನಿಂಗ್ ಫುಲ್ ಸ್ಲೋ ಆಗ್ತತೆ, ಎರಡೇ ಸೆಕೆಂಡ್ ಗೇರ್ ಕೇಳುತ್ತೆ ಆ ಟರ್ನಿಂಗ್ ಅಲ್ಲಿ.
ಅದೇ
ಅದು ಇರೋದೇ ಕೆಳಗಡೆನೆ ಟರ್ನಿಂಗ್, ಸಡನ್ ಟರ್ನಿಂಗ್ ಐತೆ ಅದು, ಸ್ಟ್ರೈಟ್ ಇಲ್ಲ.
ಹಾ
ಹಂಗಾಗಿ ಬೇಡ, ಇಲ್ಲೇ ಹೋಗ್ಬಿಟ್ಟು ಈಗ ರಾಜು ಡಾಬಾದಲ್ಲಿ ಹಾಕಿ ಮಲ್ಕೊಂಡು ಒಂದ್ ಮೂರುವರೆ ಇಲ್ಲ ಅಂದ್ರೆ ನಾಲ್ಕು ಗಂಟೆಗೆ ಬಿಡೋಣ ಆರಾಮ.
ಹಾ
ಬೆಳಗ್ಗೆ ಬೆಳಗ್ಗೆ ಅಷ್ಟೊತ್ತಿಗೆ ಸಾಗರ್ಗೆ ಹೋಗ್ತೀವಿ.
ಹಾ
ಅಷ್ಟೊತ್ತಿಗೆ ಟ್ರಾಫಿಕ್ ಸ್ಟಾರ್ಟ್ ಆಗುತ್ತೆ ಈ ರೋಡಲ್ಲಿ, ನೈಟಲ್ಲಿ ಗಾಡಿಗಳು ಕಡಿಮೆ.
ಹಾ
ಆ ಅವಾಗ ಟ್ರಾಫಿಕ್ ಸ್ಟಾರ್ಟ್ ಆದ್ರೆ ಏನ್ ಪ್ರಾಬ್ಲಮ್ ಇರಲ್ಲ, ಹೋಗೋಣ. ಸುಮ್ನೆ ಯಾಕೆ ನಮ್ ಸೇಫ್ಟಿಯಾಗಿ ನಾವ್ ಹೋಗೋಣ.
ಹಾ ಹಾ ಸರಿ.
ಏನ್ ವೇಸ್ಟ್ ಆದ್ರೆ ಒಂದ್ ಐದಾರು ಗಂಟೆ ಟೈಮ್ ವೇಸ್ಟ್ ಆಗ್ತೈತೆ, ನಾಲ್ಕೈದು ಗಂಟೆ ಅಷ್ಟೇ.
ಅದೇ.
ಆ ಟೈಮ್ ಎಲ್ಲಾದ್ರೂ ಕವರ್ ಮಾಡ್ಕೊಂಡ್ರೆ ಆಯ್ತು, ಆರಾಮಾಗಿ ಹೋಗೋಣ. ಯಾಕೆ ಟೆನ್ಷನ್ ತಗೋಬೇಕು, ರಿಸ್ಕ್ ತಗೋಬಾರ್ದು.
ಹಾ ಆಯ್ತು. ಇದೇನು ಟೈಮಿಂಗ್ಸ್ ಮಾಲಲ್ಲ ಏನು?
ಟೈಮಿಂಗ್ ಯಾವ್ದು ತುಂಬಾದೇ ಇಲ್ವಲ್ಲ ಈಗ ನಾನು ಟೈಮಿಂಗ್ ಮಾಲ್ ತುಂಬಾದೇ ಬಿಟ್ಬಿಟ್ಟಿದೀನಿ ನಾನು.
ಹಾ
ರಾಜು ಡಾಬಾದಲ್ಲೋ ಮಲ್ಕೊಬಿಡೋಣ.
ಹಾ ಅಲ್ಲಿ ಕುಡಿಯೋ ನೀರೆಲ್ಲ ಸಿಗ್ತಾವಲ್ಲ?
ಹಾ, ಕುಡಿಯೋ ನೀರ್ ಸಿಗ್ತವೆ. ಗಾಡಿ ತೊಳ್ಕೊಳಕ್ಕೆ ಒಂದ್ ನಾಲ್ಕೈದ್ ಪೈಪ್ ಹಾಕೋರ್ ಕಂಡ್ಲ, ಇಪ್ಪತ್ನಾಲ್ಕು ಗಂಟೆ ನೀರ್ ಬರ್ತಾನೆ ಇರ್ತೈತೆ. ಡೇ ಟೈಮ್ ಹೋದ್ರೆ ಗಾಡಿನೂ ತೊಳ್ಕೊಬೋದಲ್ಲಿ.
ಓ ಈ ಅದೇ ಅದೇ ಇವಾಗ ಆಗಲ್ಲ ಚಳಿಲಿ, ಬೆಳಗ್ಗೆ ಹೊತ್ತಿಗೆ ಹೋದ್ರೆ.
ಈಗ ಈ ಕೆಳಿ ಕಿಳಿಯೋದೇ ಕಷ್ಟ ಈ ಚಳಿಗೆ.
ಹಾ
ಈಗಿನ್ ಯಾರು ತೊಳ್ಕೊಂಡ್ ಕೂತ್ಕೊಂತಾರೆ? ಕುಡಿಯಕ್ ಪಡಿಯಕ್ಕೆಲ್ಲ ನೀರ್ ಇಟ್ಕೊಳ್ರಿ, ಮಲ್ಕೊಂಡು ಬೆಳಗಿನ ಜಾವ ಬಿಡೋಣ
ಹಾ ಸರಿ ಆಯ್ತು.
ಅಷ್ಟೇ. ಒಂದ್ ಮೂರುವರೆ ನಾಲ್ಕ್ ಗಂಟೆ ಹಂಗ್ ಹೊರಡೋಣ.
ಹಾ ಸರಿ.
ಮೂರುವರೆಗೆ ಇಲ್ಲ ನಾಲ್ಕ್ ಗಂಟೆಗೆ ವಾಚ್ಮನ್ ಇದ್ದಾನೆ.
ಅದೇ ಅವಾಗ ಫಾಗ್ ಬೀಳ್ತಾ ಇದ್ರೆ.
ಫಾಗು ಏನ್ ತೊಂದ್ರೆ ಇಲ್ಲಿ ಇಲ್ಲಿ ಇಲ್ಲೆಲ್ಲ ಏನ್ ತೊಂದ್ರೆ ಇಲ್ಲ ಅಷ್ಟು. ಅಲ್ಲಿಗೆ ಹೋಗೋ ಅಷ್ಟೊತ್ತಿಗೆ ಟೈಮ್ ಆಗ್ಬಿಡ್ತೈತೆ.
ಹಾ
ನೋಡೋಣ, ಫಾಗ್ ಬಿದ್ರೆ ಲೇಟ್ ಆಗಿ ಎದ್ದು ಹೋಗೋಣ ಅಷ್ಟೇ.
ಅದೇ ಒಂದ್ ಐದು ಐದುವರೆಗೆ ಬಿಟ್ರೆ ಅಷ್ಟೊತ್ತು ಅಲ್ಲಿ ಹೋಗೋ ಅಷ್ಟೊತ್ತಿಗೆ ಬಿಸಿಲು ಬರ್ತೈತೆ.
ಹಾ, ಬಿಸಿಲು ಬರ್ತತೆ.
ಹಾ ಶುರು ಆಗುತ್ತೆ.
ಮೇನ್ ಈ ಕಾಡಲ್ಲೇ ಪ್ರಾಬ್ಲಮ್, ಇನ್ನೇನಿಲ್ಲ ಅಷ್ಟೇ.
ಹಾ ಅವ್ರು ಕದ್ಯೋದ್ರ ಕದ್ಯೋದೆಲ್ಲ ನಾವ್ಲಿ ನಮ್ಗೇನೋ ಹೆಚ್ಚು ಕಮ್ಮಿ ಮಾಡ್ರೆ ಮತ್ತೆ.
ನಮ್ಮನ್ನ ಅಡ್ಡ ಹಾಕಲ್ಲ ಅವರು, ಗಾಡಿಗಳು ಯಾವ್ದು ಅಡ್ಡ ಹಾಕಲ್ಲ.
ಹಾ ಹಾ
ಕ್ಯಾಮ್ರಾಗಳು ಹಾಕವ್ರೆ ರೋಡಲ್ಲಿ, ಕ್ಯಾಮ್ರಾಗಳಿದಾವ ಈಗ.
ಅದೇ. ಹಾ
ಅದ್ ಹೆಂಗ್ ಹತ್ತುತ್ತಾರಪ್ಪ ಗಾಡಿ ಸ್ಲೋ ಆದಾಗ, ನನಗಂತೂ ಒಂದು ಅರ್ಥ ಆಗಲ್ಲ.
ಹಗ್ಗ ಕಟ್ಟಿರ್ತೀವಲ್ಲ, ಹಗ್ಗ ಇಟ್ಕೊಂಡು ಹತ್ಬಿಡ್ತಾರೆ.
ಅದೇ ಹಿಂದಗಡೆ ಬಂಪರ್ ಇರುತ್ತೆ, ಅದ್ರ ಮೇಲೆ ಹಗ್ಗ ಇರುತ್ತೆ.
ಹಾ
ಅದ್ರಿಂದ ಏನ್ ಮಾಡಕ್ ಆಗಲ್ಲ. ಸುಮ್ನೆ ಯಾಕೆ ರಿಸ್ಕ್ ತಗೊಳದ್ ಬೇಡ ರವಿ.
ಹಾ ಏನ್ ಬರಲ್ಲ.
ಸೇಫ್ಟಿಯಾಗಿ ಹೋಗ್ಬೇಕು, ಸೇಫ್ಟಿಯಾಗಿ ಬರ್ಬೇಕು ಅಷ್ಟೇ ನಾವು.
ಹಾ
ಏ ಒಂದ್ ಅರ್ಧ ದಿನ ವೇಸ್ಟ್ ಆಗುತ್ತೆ, ಆದ್ರೆ ಅದೇ ಆಯ್ತು ಬಿಡು. ಗಾಡಿಗೂ ಸ್ವಲ್ಪ ಕೋಲ್ಡ್ ಆಗುತ್ತೆ, ರೆಸ್ಟ್ ಸಿಗುತ್ತೆ.
ಹ್ಞೂ
ಬರುವಾಗ ಎರಡು ವಾರ ದಿನಕ್ ಬಂದ್ ಖಾಲಿ ಮಾಡಿದೀವಿ, ಎಲ್ಲ ಎಷ್ಟ್ ಹೀಟ್ ಆಗಿರ್ತಾವ ಬೇರಿಂಗ್ ಪರಿಂಗ್ ಎಲ್ಲ, ಅವು ಕೋಲ್ಡ್ ಆಗ್ಲಿ.
ಹಾ ಹಾಂ ಹೇಳ.
ಸಾಂಬಾರ್ ಬಿಸಿ ಮಾಡ್ತಾ ಇದ್ದೀವಿ, ಊಟ ಮಾಡೋಣ ಅಂತ. ರವಿ ಕೆಳಗಡೆ ಹೋಗ್ಬಿಟ್ಟು ಮಾತಾಡ್ತಾ ಇದ್ದಾನೆ, ಅವ್ರ ಮನೆಯಿಂದ ಫೋನ್ ಬಂದಿದೆ. ತುಂಬ ಚಳಿ, ಕೋಲ್ಡ್ ಇದ್ರೆ ಊಟನೇ ಮಾಡೋಕ್ಕಾಗಲ್ಲ ಅಲ್ವೇನೋ ಗೌತಮ್ಮ?
ಹ್ಞೂ
ಬಿಸಿ ಮಾಡಿ ಚೆನ್ನಾಗ್ತಿ. ಅದೇನು ಬಿಸಿ ಮಾಡಿಟ್ರು ಒಂದು ನಿಮಿಷ ಇರಲ್ಲ, ಹಾಗೆ ಕೋಲ್ಡ್ ಆಗ್ಬಿಡ್ತತೆ. ನೋಡಿ ರಾಜು ಡಾಬಾ ಅಂದರೆ ಇದೇನೆ. ಇಲ್ಲೊಂದು ಬೋರ್ ಇದೆ ನೋಡಿ, ಇಲ್ಲಿ ಇಪ್ಪತ್ನಾಲ್ಕು ಗಂಟೆ ಓಡ್ತಾನೆ ಇರ್ತೈತೆ. ನಾವು ಇಲ್ಲಿಗೆ ಬಂದು ಇಷ್ಟು ವರ್ಷದಿಂದ ಬರ್ತಾ ಇದ್ದೀವಿ, ಎಂದೂ ಆಫ್ ಆಗಿರೋದೇ ನೋಡಿಲ್ಲ ನಾವು. ಇದು ಬೋರು ಇಪ್ಪತ್ನಾಲ್ಕು ಗಂಟೆ ಓಡ್ತಾನೆ ಇರ್ತೈತೆ. ಮೋಟ್ರ್ ಏನಾದ್ರು ರಿಪೇರಿ ಆದಾಗ ಏನಾದರೂ ಅದು ಆಫ್ ಆಗುತ್ತೆ ಅನ್ನೋ ಗೊತ್ತಿಲ್ಲ, ಯಾವಾಗ ಏನಾನು ಆಫ್ ಆಗ್ಬೋದು ಅಷ್ಟೇ. ಎನಿ ಟೈಮು ಆ ಕಡೆ ಎಲ್ಲ ಗಾಡಿ ತೊಳ್ಕೊಳಕ್ಕೆ ನೀರಿದೆ. ನಾಲ್ಕು ಪೈಪಲ್ಲಿ ಹಾಕಿದ್ದಾರೆ, ಹೋಗ್ತಾ ಇರ್ತವೆ. ನಾಲ್ಕು ಪೈಪ್ ಹಾಕಿದ್ದಾರೆ, ದೊಡ್ಡ ದೊಡ್ಡವು, ಚಿಕ್ಕದು. ನಾವು ಮನೆಗೆ ಚಿಕ್ಕವು ಪೈಪ್ ಹಾಕ್ತೀವಲ್ಲ ಆ ಥರ. ಈ ಡಾಬಾದಾಗ ಏನಪ್ಪ ನಾವು ಇಷ್ಟಪಡ್ತೀವಿ ಅಂದರೆ, ಗಾಡಿ ನಿಲ್ಲಿಸ್ಬಿಟ್ಟು ಅಡುಗೆ ಮಾಡ್ಕೊಂಡು ಊಟ ಮಾಡಿದ್ರೂ ಕೇಳಲ್ಲ. ಈಗ ನೋಡಿ ನಮ್ಮ ಗಾಡೀಲಿ ನಿಲ್ಸಿದ್ದೀವಿ ಡಾಬಾ ಮುಂದೆನೆ. ಗಾಡಿಯಾಗ ಸಾಂಬಾರು ಬಿಸಿ ಮಾಡ್ಕೊಂಡು ಊಟ ಮಾಡಿದ್ವಿ, ಯಾಕೆ ಅಂತ ಕೇಳಲ್ಲ. ಅಡುಗೆ ಮಾಡ್ಕೊಂಡು ಊಟ ಮಾಡಿದ್ರು ಯಾಕೆ ಅಂತ ಕೇಳಲ್ಲ. ಕೆಲವು ಡಾಬಾದಾಗೆ ಅಡುಗೆ ಮಾಡ್ಕೊಂಡು ಊಟ ಮಾಡೋಕ್ಕೆ ಹೋದರೆ, ಇಲ್ಲ ಗಾ ಡಾಬಾದಾಗ ಹಾಕ್ಬಿಟ್ಟು ಊಟ ಮಾಡೋಕ್ಕೆ ಹೋದ್ರೂ ಏ ಎತ್ಕೊಂಡು ಹೋಗ್ಬಿಡ್ರಿ, ಇಲ್ಲಿ ಪಾರ್ಕಿಂಗ್ ಇಲ್ಲ ಎತ್ಕೊಂಡು ಹೋಗ್ರಿ ಅಂತಾರೆ. ಡಾಬಾದಲ್ಲಿ ಊಟ ಮಾಡಿದ್ರೆ ಮಾತ್ರ ಪಾರ್ಕಿಂಗ್ ಅಂತಾರೆ. ಒಳ್ಳೆ ಮನುಷ್ಯ ಓನರು. ಆ ಥರ ಏನಿಲ್ಲ. ಚಳಿ ಜಾಸ್ತಿ ಐತೆ. ಬಾ ರವಿ, ಟೀ ಕುಡಿಯೋಣ. ಟೀ ಕುಡ್ಕೊಂಡು ಹೋಗ್ಬಿಟ್ಟು ಮಲ್ಗೋಣ.
ಹ್ಞೂ
ನಾವು ಬೆಂಗಳೂರು ಬಿಟ್ಟು ಇವತ್ತಿಗೆ ನಾಲ್ಕು ದಿವಸ ಅಲ್ಲ,
ಹ್ಞೂ ನಾಲ್ಕು ಗಂಟೆ.
ನಾಲ್ಕು ದಿವಸಕ್ಕೆ ಇವತ್ತು ನಿದ್ದೆ ಮಾಡ್ತೀವಿ ಕಣ್ತುಂಬ.
ಹ್ಞೂ
ನಾಲ್ಕು ಗಂಟೆಗೆ ಎದ್ದು ಹೋಗ್ಬಿಡೋಣ,
ನಾಲ್ಕು ಗಂಟೆ ಐದು ಗಂಟೆ ಫಾಗಿಲ್ಲ ಅಂದರೆ ಫಾಗಿದ್ದರೆ.
ಇಲ್ಲ ನಾಲ್ಕು ಗಂಟೆಗೆ ಎದ್ದು ಹೋಗೋಣ ಅಷ್ಟೇ. ಇವಾಗ ಇನ್ನು ಈಗ ಸ್ಟಾರ್ಟಿಂಗು ಅಷ್ಟಿರಲ್ಲ, ಎದ್ಕೊಂಡು ಹೋಗ್ಬಿಡೋಣ.
ಹ್ಞೂ ಅದೇ ಅದೇ.
ಭಯ್ಯ ದೋ ಚಾಯ್ ದೋ ಭಯ್ಯ. ನೋಡಿ ರೊಟ್ಟಿ ಹೆಂಗ್ ಮಾಡ್ತಾ ಇದ್ದಾರೆ ಅಂತ ಹೇಳಿ.
ಹಾಂ
ಚಳಿಗೆಲ್ಲ ಬಿಸಿ ಕಾಯಿಸೋದು ಇಲ್ಲಿ ನಿಂತ್ಕೊಂಡು. ನಾಲ್ಕು ದಿವಸಕ್ಕೆ ಇವತ್ತೇ ಅಲ್ವಾ ರವಿ ಮಲಗ್ತಾ ಇರೋದು?
ಹಾಂ ಹೌದು.
ಕರೆಕ್ಟಾಗಿ ಒಂಬತ್ತುವರೆ, ಒಂಬತ್ತು ಮುಕ್ಕಾಲು ಆಯಿತು ಟೈಮು.
ಹೋಗೋಕೇನೋ ಆಸೆ, ಅದೇನೋ ಕಾಟ್ರು ಕಾಟ ಯಾಕೆ ಬೇಕು ಬಿಡಪ್ಪ.
ಯಾಕೆ ಬೇಕು ಅಲ್ಲ, ಅಲ್ಲಿ ನಾನು ನಿನ್ ಬೆಳಿಗ್ಗೆ ಹೋಗುವಾಗ ತೋರಿಸ್ತೀನಿ ಬಾ. ಅದು ಜಾಗ ಹಂಗಿದೆ.
ಅದೇ ಅದೇ ಅದೇ.
ಮುಂದಗಡೆ ಅಪ್ಪು ಫುಲ್ಲು ಅದೇ ಬರ್ತಾ ಇಳಿಯೋದು, ಹೋಗ್ತಾ ಹತ್ತೋದು.
ಹಾಂ
ನಿನಗೆ ಬರ್ಬೇಕಾದ್ರೆ ನಾನು ತೋರಿಸ್ದೆ ನೋಡೋ, ನಾನೊಂದು ದಿನನೂ ಗಾಡಿ ನಿಂತ ನಿಂತಿರೋದು ನೋಡಿಲ್ಲ.
ಅದೇ ಅದೇ ಅದೇ.
ಇಲ್ಲಿ ಟೀ ಅಂಗಡಿ ಐತೆ ಅಂತ ಹೇಳ್ಬಿಟ್ಟು ಅಲ್ಲಿ ನಾಲ್ಕು ಕುರ್ಕುರೆ ಪ್ಯಾಕೆಟ್, ಎರಡು ಮೂರು ಬೈಕ್ ಇರ್ತವೆ ಎನಿ ಟೈಮು.
ಅದೇ ಟೀ. ಹ್ಞೂ, ಒಂದು ಐದಾರು ಜನ ಕೂತಿರು ಹುಡುಗರು ಬೆಂಕಿ ಹಾಕೊಂಡು.
ಹಾಂ, ಒಂದು ಎರಡು ಮೂರು ಬೈಕ್ ಇರ್ತವೆ ಎನಿ ಟೈಮು, ನಾನು ಅಬ್ಸರ್ವ್ ಮಾಡಿದ್ದೀನಿ.
ಹಾಂ ಹಾಂ.
ಅದಕ್ಕೆ ಲೇಟ್ ಆದರೆ ಹೋಗಲ್ಲ ಅಲ್ಲಿ. ಯಾಕೆ ಬಿಡು, ಆರಾಮಾಗಿ ಎದ್ದು ನಾಲ್ಕು ಗಂಟೆಗೆ ಎದ್ದು ಹೋಗೋಣ.
ಸರಿ ಬಿಡು, ಒಂದಿನ ಏನಾಗಲ್ಲ.
ಒಳ್ಳೆ ಡಾಬಾ ಮರ ಇದು.
ಅಲ್ಲ, ಓನರು.
ಅವ್ರ ನೀವು ಕ್ಯಾಶ್ ಇಸ್ಕೊಂಡ್ರಲ್ಲ.
ಹಾಂ, ಮನೆನೂ ಇದೆ ಮೇಲ್ಗಡೆ, ಮನೆ ಐತೆ ನೋಡೋರ್ದು.
ಹಾಂ ಹಾಂ ಹಾಂ.
ಮನೆ ಹೋಟ್ಲು ಎರಡು ಇಲ್ಲೇನೆ. ಗುಡ್ ನೈಟ್ ಸ್ನೇಹಿತರೆ, ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಹೊಸಬ್ರು ಯಾರಾದರೂ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇರಿ ಸ್ನೇಹಿತರೆ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you, bye bye, take care, good night.